ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದುನ್ ನಬಿಯ ಶುಭಾಶಯಗಳು. ನಗರಸಭೆ ಅಧ್ಯಕ್ಷ ಆದ ನಾನು ಜೀಶಾನ್ ಮಹಮೂದ್ ಇವತ್ತು ಎಲ್ಲರಿಗೂ ನನ್ನ ಕಡೆಯಿಂದ ಈದ್ ಮಿಲಾದುನ್ ನಬಿಯ ಶುಭಾಶಯ ಕೇಳ್ತೀನಿ. ಮತ್ತು ಇದು ಈದ್ ಮಿಲಾದುನ್ ನಬಿ ಶಾಂತಿಯುತವಾಗಿ ಆಚರಿಸಿ ಇಂದ ನಾನು ಎಲ್ಲರಿಗೂ ಕೇಳ್ಕೊಂಡು ಶಾಂತಿಯಿಂದ ಆಚರಿಸ್ಕೊಂಡು ಮಾಡ್ಕೋಬೇಕಂತ ನಾವು ಮನವಿ ಮಾಡ್ತೀನಿ. ಆಮೇಲೆ ಎಲ್ಲರೂ ಶಾಂತಿಯಿಂದ ಆಚರಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
अस्सलाम वालेकुम। आलम इस्लाम के मुसलमानों को जश्न ईद मिलादुन्नबी सल्लल्लाहु अलैहि वसल्लम की मुबारकबाद पेश करता हूँ कि अल्लाह ताला पूरी दुनिया में अमन अमान रखे और ख़ासकर हिंदुस्तान में अमन अमान, सिरा में अमन अमान रखे। हुजूर सल्लल्लाहु अलैहि वसल्लम के सदक़े में आलम इस्लाम में अमन अमान रहे। सबको ईद मिलादुन्नबी की मुबारक। ಏನು ಜಶ್ನೆ ಈದ್ ಮಿಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದಿವಸ ಇವತ್ತು ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು ಹೇಳ್ತೇನೆ. ದೇವರು ಎಲ್ಲರಿಗೂ ಇಡೀ ಭಾರತ ದೇಶ, ಇಡೀ ಪ್ರಪಂಚದಲ್ಲಿ ಒಳ್ಳೆ ಶಾಂತಿ. ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದಿದ್ದೇ ಶಾಂತಿಗೋಸ್ಕರ, ಅವ್ರು ಶಾಂತಿ ತಂದಿದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಶಾಂತಿಯಿಂದ ಬಾಳಲಿ, ಶಾಂತಿಯಿಂದ ಇರಲಿ ಅಂತ ಹೇಳಿ ಹೇಳಿ ಬಯಸ್ತಾ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈದ್ ಮಿಲಾದ್ ಹಬ್ಬ ಆಚರಣೆ ಸಮಾರಂಭ ಅದ್ದೂರಿಯಾಗಿ ನಮ್ಮ ಶಿರಾನಗರದಲ್ಲಿ ಪ್ರತಿಯೊಬ್ಬ ಮುಸಲ್ಮಾನರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಹುಟ್ಟು ಹಬ್ಬ ಇವತ್ತು ಅದ್ದೂರಿಯಾಗಿ ಮನಸ್ಪೂರ್ವಕವಾಗಿ ಯಾರೂ ಮನೆಯಲ್ಲಿಲ್ಲ, ಎಲ್ಲ ಇವತ್ತು ಬೀದಿನಾಗಿಳ್ದು ದೊಡ್ಡ ಮೆರವಣಿಗೆಯ ಮುಖಾಂತರ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದು ಎಲ್ಲ ಮುಸಲ್ಮಾನರವರಿಗೆ ಇವತ್ತಿನ ದಿವಸ ಒಂದು ಹೆಮ್ಮೆಯ ವಿಚಾರ. ಅವರು ಮನಸ್ಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಮನೆಯಲ್ಲಿ ಹಬ್ಬ ಇದೆ. ಇವತ್ತು ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಮೊದಲದಾಗಿ ಎಲ್ಲ ಸಿರಾ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬ ಶುಭಾಶಯಗಳನ್ನು ತಿಳಿಸಕ್ ಬಯಸ್ತೇನೆ.
ಇಬ್ರಿಗೂ, ಹಿಂದೂ और ಮುಸ್ಲಿಂ.
ಹಿಂದೂ ಅವರು ಮುಸ್ಲಿಮ್ಸ್ ಇಬ್ಬರಿಗೂ ಇವತ್ತು ಈದ್ ಮಿಲಾದ್ ಹಬ್ಬ ಶುಭಾಶಯಗಳನ್ನು ತಿಳಿಸಕ್ ಬಯಸ್ತೇನೆ. ಎಲ್ಲರೂ ಒಗ್ಗೂಡಾಗಿ ಈ ಹಬ್ಬವನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಈಗ ಮುಂದೆನೂ ಸಹ ಗಣೇಶ ಹಬ್ಬನೂ ಬರ್ತಾ ಇದೆ. ಎಲ್ಲ ಮುಸ್ಲಿಂ, ಹಿಂದೂ ಎಲ್ಲ ಸಮಾಜ ಒಗ್ಗೂಡಿ ಅದನ್ನು ನಾವು ಆಚರಣೆ ಮಾಡ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಖುಷಿ ದಿನ. ಇದು ಇವತ್ತು ಹಣ್ಣು, ಹಂಪಲ, ನೀರು, ಮಜ್ಜಿಗೆ ಇದು ಹಂಚುವ ಮೂಲಕ ಇದು ಸಂಭ್ರಮ ಆಚರಣೆಯನ್ನು ನಡೀತಾ ಇದೆ. ನೀವು ನೋಡ್ಬೋದು. ಎಲ್ಲರಿಗೂ ಇನ್ನೊಂದ್ಸರಿ ನಾನು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅವರ ಪೈಗಾಮ್ ಏನಂದ್ರೆ, ಮೆಸೇಜ್ ಏನಂದ್ರೆ ಪೀಸ್, ಪೀಸ್ ಅಂಡ್ ಹಾರ್ಮನಿ. ಅವರು ಯಾವತ್ತೂ ವೈಲೆನ್ಸ್ ಅಂತೂ ಬಯಸಿಲ್ಲ. ಸ್ಮಾಲ್ ಇರುವೆಯನ್ನು ಸಾಯಿಸೋದು ಪರ್ಮಿಷನ್ ಇಲ್ಲ ನಮ್ಮ ಇಸ್ಲಾಂದಲ್ಲಿ. ಆ ಮೆಸೇಜ್ ಅನ್ನು ಇವತ್ತು ಕೊಟ್ಟಿದ್ದಾರೆ. ಯಾವ ರೀತಿ ಮನುಷ್ಯ ಇದು ನಡೆಸಬೇಕು, ತಮ್ಮ ಜೀವನ ನಡೆಸಬೇಕು, ಅದು ಹೇಳ್ಕೊಟ್ಟಿದ್ದಾರೆ. ಪೀಸ್ ಅಂಡ್ ಹಾರ್ಮನಿನ ಇವತ್ತಿನ ಮೆಸೇಜ್.